ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಆಂದೋಲ ಶ್ರೀ ಸಿದ್ಧಲಿಂಗ ಆಂದೋಲ ಶ್ರೀಗಳ ಏನು ಇವತ್ತಿನ ದಿವಸ ನಿನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಯುವ ಕಾಂಗ್ರೆಸ್ಸಿನವರು ಏನು ಮಿಸ್ ಮ್ಯಾಚ್ ಐಡಿಯನ್ನು ಸಬ್ಮಿಟ್ ಮಾಡಿ ರಾಜ್ಯಕ್ಕೆ ಹಾಗೂ ಜಿಲ್ಲೆಗೆ ಆ, ಸುಳ್ಳು ಮಾಹಿತಿ ಕೊಟ್ಟು ಎಲೆಕ್ಷನ್ ನಿಂತೀರಂತ ಹೇಳಿ ಆ, ಅವರೊಂದು ಮಾಹಿತಿ ಕೊಟ್ಟಿದ್ರು. ಅದನ್ನ ನಾನು ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಆಂತರಿಕ ಚುನಾವಣೆ, ನಮ್ಮ ಆಂತರಿಕ ಒಳ ಚುನಾವಣೆ, ನಾವು ನಮ್ಮ ಚುನಾವಣೆ ಏನ್ ರೂಲ್ಸ್ ಇದೆ, ರೆಗ್ಯುಲೇಷನ್ ಇದೆ, ಆ ರೂಲ್ ರೆಗ್ಯುಲೇಷನ್ ಪ್ರಕಾರ ನಾವು ಆ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ವಿ. ಯಾರ್ದೋ ಒಂದು ಮಾತು ಕೇಳ್ಬಿಟ್ಟು ಯುವ ಕಾಂಗ್ರೆಸ್ ಮಟ್ಟಕ್ಕೂ ನೀವು ಬಂದು ಆ ರಾಜಕೀಯ ಮಾಡೋದು ಇದು ಸರಿಯಲ್ಲ ಅಂತ ನಾನು ಹೇಳ್ತೀನಿ. ನೀವು ಒಬ್ಬ ಮಠಾಧೀಶರಿದ್ದೀರಿ, ನಿಮಗ ಹಿಂದೂ ಧರ್ಮದಾಗ ಒಂದು ದೊಡ್ಡ ಎಲ್ಲಾ ಮಠಾಧೀಶರ ಜೊತೆ ನೀವು ಒಬ್ಬ ಮಠಾಧೀಶರ ತಿಳ್ಕೊತೀರಿ, ಗೌರವ ನಾವು ಕೊಡ್ಬೇಕು, ಅದು ನಮ್ಮ ಧರ್ಮ. ಆದ್ರೆ ನೀವು ಆ ಧರ್ಮಕ್ಕೆ ಅಗರ್ವ ತೋರ್ತಿದ್ದೀರಿ ಅಂತ ಹೇಳಿ ನಾನು ಇವತ್ತು ಆಂದೋಲನ ಶ್ರೀಗಳಿಗೆ ನಾನು ಇದೊಂದು ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ನಿಮ್ಮ ಆ, ಇವತ್ತ ಏನು ನಮ್ಮ ರೂಲ್ಸ್ ಇದೆ, ಆ ರೂಲ್ಸಿನ ಪ್ರಕಾರ ನಾವೆಲ್ಲ ಮಾಡ್ಕೊಂಡು ಬಂದಿ ಬಂದಿದ್ದೀವಿ. ಅದು I D miss match ಇದ್ದಾಗ ಕೂಡ ಅವರು Z R P R ನಮ್ಮ ಎಲೆಕ್ಷನ್ ಕಮಿಷನ್ ಇರ್ತದೆ, ಅವರಿಗೆಲ್ಲ ಮಾಹಿತಿ ಕೊಟ್ಟು ಯಾವ ರೀತಿ ಅದು ಪ್ರಕ್ರಿಯೆ ಮಾಡ್ಬೇಕು ಆ ರೀತಿ ನಾವು ಪ್ರಕ್ರಿಯೆ ಮಾಡ್ಕೊಂಡು ಬಂದಿರೋಂಥ ಎಲೆಕ್ಷನ್ ಇದೆ. ಇದು ಬಿಟ್ಟು ನೀವು ನಿಮ್ಮ ನೀವು ನಿಮ್ಮ ಬೆಳಗಾದ್ರೆ ಕೂಡ ನಿಮ್ಮ ಪತ್ರಿಕಾಗೋಷ್ಠಿ ಏನಿರ್ತಪ್ಪ ಅಂದ್ರೆ ಪ್ರಿಯಾಂಕ್ ಖರ್ಗೆ, ನೀವೊಬ್ಬ ಮಠಾಧೀಶರಿದ್ದೀರಿ, ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಮಾತಾಡೋದು, ಕಾಂಗ್ರೆಸ್ ಬಗ್ಗೆ ಮಾತಾಡೋದು, ಅದು ಬಿಟ್ಟರೆ ನಿಮ್ಮ ಥರ್ಡ್ ನಿಮ್ಮ ಹತ್ರ ನನಗೆ ಪತ್ರಿಕಾಗೋಷ್ಠಿನೇ ಇಲ್ಲೇನೋ ಅಂತ ನಾನು ಆಂದೋಲನ ಶ್ರೀಗಳಲ್ಲಿ ಕೇಳೋಕೆ ಇಷ್ಟಪಡ್ತೀನಿ. ನೀವೊಬ್ಬ ಮಠಾಧೀಶರಾದ ಬೆಳಗ್ಗೆ ನೀವು ಪಕ್ಷಾತೀತವಾಗಿ ನೀವು ಮಠಾಧೀಶರಾಗಿ ನಡ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನನ್ನ ಸಲಹೆ. ಯಾಕಪ್ಪ ಅಂದ್ರೆ ಬಿಜೆಪಿ ಎಷ್ಟೋ ಎಫ್ ಕೋರ್ಟಿಗೆ ಹೋದಂತವ್ರು ಇವತ್ತು ಎಂ ಎಲ್ ಎ ಇದ್ದಾರೆ, ಮಿನಿಸ್ಟರ್ ಇದ್ದಾರೆ, ಅಧ್ಯಕ್ಷರುಗಳಿದ್ದಾರೆ, ಆ, ಎಲ್ಲ ಎಲ್ಲಾ ರೀತಿ ಕಾರ್ಪೊರೇಟರ್ಸ್ ಇದ್ದಾರೆ, ಎಲ್ಲಾ ಇದ್ದಾರೆ. ಅದರಲ್ಲೂ ಕೂಡ ಬಿಜೆಪಿಯಲ್ಲೂ ಕೂಡ ಕಾಂಗ್ರೆಸ್ ಕಾಂಗ್ರೆಸ್ಗೆ ಯಾಕೆ ಟಾರ್ಗೆಟ್ ಮಾಡ್ತಿದ್ರಿ? ಎಲ್ಲಾ ಪಕ್ಷದಲ್ಲೂ ಕೂಡ ಅವರವರ ಒಂದು ವೈಯಕ್ತಿಕ ಅವರವರ ಪಕ್ಷದ ಒಂದು ನಿರ್ಧಾರದ ಮೇಲೆ ಅವರು ಯಾವ ರೀತಿ ಮಾಡ್ಬೇಕಂತ ರೂಲ್ಸ್ ರೆಗ್ಯುಲೇಷನ್ ಮೇಲೆ ಒಂದು ಯೂತ್ ಕಾಂಗ್ರೆಸ್ ಬಯಲಾಜ್ ಇದೆ, ಆ್ಯಪ್ ಇದೆ, ಆ್ಯಪ್ ರೀತಿಯಲ್ಲೇ ಯುವ ಕಾಂಗ್ರೆಸ್ ನಾಮಿನೇಷನ್ ಆಗಿದೆ. ಅದರಿಂದ ಜನರು ಮೆಂಬರ್ಶಿಪ್ ಮಾಡಿ ಅವರು ಗೆದ್ಕೊಂಡು ಬಂದಿದ್ದಾರೆ. ಅದಕ್ಕೆ ನಾನು ಹೇಳ್ತೀನಿ, ಶ್ರೀಗಳಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ನೀವೊಬ್ಬ ಮಠಾಧೀಶರಾಗಿ ಮಠಾಧೀಶರಾಗಿ ಇರಿ ಅಂತ ಹೇಳ್ತೀನಿ ನಾನು. ಯಾಕಪ್ಪ ಅಂತಂದ್ರೆ ನೀವು ಈ ಯಾಕಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಒಬ್ಬ ಮಠಾಧೀಶರಿಗೆ ಬಹಳ ಗೌರವ ಇದೆ. ಆ ಗೌರವಕ್ಕೆ ನೀವು ಒಂದು ಚುಕ್ಕಿ ಕಪ್ಪು ಚುಕ್ಕಿ ತರ ಅಂತ ಕೆಲಸ ಆ ಸಿದ್ಧಲಿಂಗ ಆ, ಶಿವಾಚಾರ್ಯ ಆಂದೋಲನ ಶ್ರೀಗಳಿಗೆ ನಾನು ರಿಕ್ವೆಸ್ಟ್ ಮಾಡಿರ್ತೀನಿ, ಅದು ಮಾಡಕ್ ಹೋಗಬೇಡಿ, ಅದಕ್ಕೊಂದು ಕಪ್ಪು ಚುಕ್ಕಿ ತರ ಅಂತ ಕೆಲಸ ಮಾಡಬೇಡಿ. ಕಾಂಗ್ರೆಸ್ ಪಕ್ಷಕ್ಕೆ ಟಾರ್ಗೆಟ್ ಮಾಡೋದು ನಿಮಗೆ ಅಗೌರವ ತರುತ್ತೆ. ನೀವೊಬ್ಬ ಮಠಾಧೀಶರಾಗಿದ್ರೆ ಎಲ್ಲಾ ಪಕ್ಷದಲ್ಲಿ ಅನ್ಯಾಯ ನಡೆದಾಗ ಎತ್ತಿ ತೋರಿಸಿ, ಅದಕ್ಕೆ ನಾವು ನೀವು ಮಠಾಧೀಶರಂತ ಒಪ್ಕೋತೀವಿ. ಇಲ್ಲಪ್ಪ ಅಂತಂದ್ರೆ ನೀವು ಏನು ಕಾವಿ ಹಾಕೊಂಡಿದ್ರೆ ಕಾಪಿ ಕಾವಿ ಬಿಟ್ಟು ಖಾದಿ ಹಾಕೊಂಡು ನೀವು ರಾಜಕೀಯ ಮಾಡಿ ಅಂತೇಳಿ ನಂದೊಂದು ಮನವಿ. ಧನ್ಯ. ಅದು ಅವರ ವೈಯಕ್ತಿಕ ವಿಚಾರದ ಮೇಲೆ ಅದು ಮಾತಾಡಿದ್ರೆ, ಆದ್ರೆ ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿ ಅಲ್ಪಸಂಖ್ಯಾತರೆ, ಹಿಂದೂ, ಮುಸ್ಲಿಂ ಅವು ಯಾವುದೇ ಇಲ್ಲ. ನಮ್ಮಲ್ಲಿ ಇದು ಆನ್ಲೈನ್ ಎಲೆಕ್ಷನ್ ಇದೆ, ಯಾರು ಫೈಟ್ ಮಾಡಬಹುದು. ಅದರೊಳಗೆ ರಿಸರ್ವೇಶನ್ ಇದೆ, ಎಲ್ಲ ಇದೆ. ಅದರ ಪ್ರಕಾರ ಆನ್ಲೈನ್ ಅಲ್ಲಿ ನಾವು ನಾಮಿನೇಷನ್ ಮಾಡಿದ್ವಿ. ಅದರ ಪ್ರಕಾರ ಅವ್ರ ಮೆಂಬರ್ಶಿಪ್ ಜನರೆಲ್ಲ ವೋಟ್ ಹಾಕಿ ಅವ್ರಿಗೆ ಗೆದ್ಕೊಂಡು ಬಂದಿದ್ದಾರೆ. ಅವರು ಮಹಾಕುಂಭದ ಪ್ರಿಯಾಂಕ್ ಖರ್ಗೆ ಸಾಹೇಬರು ಏನ್ ಅವ್ರ ಹೆಸರು ಅದು ಹೇಳಿದ್ರು, ಅದರ ಪ್ರಕಾರ ತಾವು ಕೂಡ, ನಾನು ಅದೇ ಹೇಳಿದೆ ಅವರಿಗೆ, ತಾವು ಕೂಡ ಎಂಟನೆಯ ಅದ್ಭುತ ಸ್ವಾಮೀಜಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ, ನಿಮ್ ಟಾರ್ಗೆಟ್ ಏನಿಲ್ಲ, ಬೆಳಗಾದ್ರೆ ಪ್ರಿಯಾಂಕ್ ಖರ್ಗೆ ಇಶ್ಯೂ ಏನವ, ಕಾಂಗ್ರೆಸ್ ಪಕ್ಷದ ಇಶ್ಯೂ ಏನವ, ಇದು ಒಂದು ಬಿಟ್ಟರೆ ನೀವೆಲ್ಲ ನನಗೆ ಗೊತ್ತಿಲ್ಲ, ನೀವೇನು ಬಿಜೆಪಿ ದವರ ಏನ್ ಕಾಂಗ್ರೆಸ್ ದವರ ಅದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಮೆಂಬರ್ಶಿಪ್ ಐವತ್ತು ರೂಪಾಯಿ ಫೀಸ್ ಇದೆ. ನಮ್ಮ ಸದಸ್ಯತ್ವ ಕಾಂಗ್ರೆಸ್ ಪಕ್ಷ ಸದಸ್ಯತ್ವ ಪಡೆದು ಅದ್ರ ಪಡೆದು ಕಾ- ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡ್ಲಿ, ನಮ್ಮ ಕಾಂಗ್ರೆಸ್ ಒಳ ಆ, ಕಾಂಗ್ರೆಸ್ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಎಲೆಕ್ಷನ್ ನಡೆದಿದೆ ಅದ್ರ ಬಗ್ಗೆ ಆದ್ರೂ ಮಾತಾಡ್ಲಿ. Thank you sir.
ಎಲ್ಲರಿಗೂ ನಮಸ್ಕಾರ, अस्सलाम वालेकुम। जो कल आंदोलन स्वामी जो है कांग्रेस को लेके प्रेस मीट किए थे, वो सरासल गलत है। हमारे लास्ट टाइम जो दो हज़ार चौबीस में अगस्त में हमारा जो है नॉमिनेशन का डेट आया था, नोटिफिकेशन आया था कि यूथ कांग्रेस का इलेक्शन होना बोल के, दो हज़ार दस से जो है हमारा ऑनलाइन वोटिंग चालू है। तो अगस्त में होने के बाद क्या है, नॉमिनेशन डेट आई, नॉमिनेशन डालने के बाद हम नॉमिनेशन डाले। डालने के बाद उससे पहले हम क्या है, हमारे जडारो जो हमारे इंचार्ज आते हैं, उनको इंचार्ज को मैं बात कर रहा कि फलाने साहब मेरा वोटर आईडी जो है मेरे डॉक्यूमेंट मिसमैच है, मेरा एक वोटर आईडी लीगल है नाइन्टी वन का वो है मेरा। तो उन्होंने क्या बोले, नहीं आप डालो उसके बाद देखेंगे। तो उसके बाद हम डाले, डालने के बाद क्या है, उसकी कुछ डेट रहती कि ऑब्जेक्शन करने की रहती, स्क्रूटनी आती। इसके अंदर हमारे कलीग जो एस्पिरेंट कैंडिडेट थे वो लोग मुझको ऑब्जेक्शन नहीं करे वो लोग। उसके बाद हमारे जो चाहने वाले लोग थे, काम क्या है वो काम करिए। अब एक मठ के ये है स्वामी है, स्वामी का काम क्या रहता है, एक मठ में पूजा करना है। हमारे इंटरनली हमारे पार्टी के अंदर जो आके क्वेश्चंस कर रहे हैं उनका हक नहीं है क्वेश्चन करने का। हमारा हक है, हमारे पार्टी मेंबर का हक है, हमारे लीडर्स का हक है पूछने का। मैं इतना बोलते हैं, मेरी बात खलास कर।
अगर स्टेप हुआ तो
खासकर क्या है मालूम है, हमारे प- कांग्रेस पार्टी को टारगेट करते हैं, हमारे लीडर प्रियंक खड़गे साहब को टारगेट करते हैं। उनका काम ही ये नहीं है कि सिर्फ एक ही बार खाली हमेशा के लिए प्रियंक साहब को टारगेट करते हैं। हमारे लीडर को कांग्रेस पार्टी और प्रियंक साहब को टारगेट करते हैं क्या और दूसरे पार्टी में भी कई सारे इश्यूज हैं, वो लोगों को लेकर नहीं करते। एक तरह से खाली एक ही साइड खाली कांग्रेस पार्टी को, हमारे लीडर प्रियंक साहब को टारगेट करते हैं।
कांग्रेस का इलेक्शन इंटरिम इलेक्शन है, इसका बाहर वाला तो कुछ संबंध नहीं है।
नहीं नहीं है साहब, कांग्रेस जो मेंबर रहता वो लोगों को कुछ मेंबरशिप करना तो वो लोगों को छोड़ डालते हैं इसमें।
वोटिंग तो भी उनको रखो।
उनको ही रहता, उनको ही रहता और ये ऐप के थ्रू से है और इसमें चीट करने की कोई ए, ये नहीं है, चीट कर ही नहीं सकता इसके अंदर।
ऑब्जेक्शन करना भी उनके।